ಇದೇನಿದಣ್ಣ ನಿನ್ನ ಕಣ್ಣಂಚಿನಲ್ಲಿ ಕಣ್ಣೀರು? ಇನ್ನೂ ನನ್ನ ಅತ್ತಿಗೆ ಗುಣವಾಗಿಲ್ಲವೇ?
ಇಲ್ಲ ತಮ್ಮ, ಇಲ್ಲ. ನಿನ್ನ ಅತ್ತಿಗೆ ಗುಣಮುಖವಾಗಬೇಕಾದರೆ ಹಾರ್ಟ್ ಆಪರೇಷನ್ ಮಾಡಿಸುವುದಕ್ಕಾಗಿ 2 ಲಕ್ಷ ರೂಪಾಯಿ ಹಣವನ್ನು ಕೇಳಿದಾರಪ್ಪ ಆಸ್ಪತ್ರೆಯಲ್ಲಿ. ಈ ನನ್ನ ಬಾಳೆಯ ತೋಟವನ್ನಾದರೂ ಯಾರಿಗಾದರೂ ಒಡವಿಟ್ಟುಕೊಂಡು ಸಾಲ ಕೇಳಬೇಕೆಂದರೆ ನನ್ನ ಬಾಳೆಯ ತೋಟವನ್ನು ಸರ್ವನಾಶ ಮಾಡಿದಾರಪ್ಪ ಯಾರೋ ಪಾಪಿಗಳು.
ಅಪ್ಪಾಜಿ, ನಮ್ಮ ಬಾಳೆ ತೋಟ ಸರ್ವನಾಶ ಮಾಡಿದ್ದು ಬೇರೆ ಯಾರು ಅಲ್ಲ ಅಪ್ಪಾಜಿ, ಬೇರೆ ಯಾರು ಅಲ್ಲ, ಈ ಊರಿನ ಬಂಡಗೌಡ ನಂಜೇಗೌಡ.
ಹೌದು ಅಣ್ಣ, ನಮ್ಮ ಬಾಳೆ ತೋಟ ಹಾಳು ಮಾಡಿದ ಸೇಡಿಗಾಗಿ ಇಂದು ನಾನು ಆ ಗೌಡನ ಮನೆಗೆ ನುಗ್ಗಿ 1 ಲಕ್ಷ ಪರಿಹಾರವನ್ನು ತಂದಿದ್ದೇನೆ ಅಣ್ಣ.
ನಮ್ಮ ಗೌಡರು ಪರಿಹಾರಧನ ಕೊಟ್ಟರೆ ಒಳ್ಳೇದಾಯಿತು ತಮ್ಮ, ಒಳ್ಳೆಯದೇ ಆಯಿತು. ರಣವಿಕ್ರಮ್, ಮೊದಲು ಆ ಹಣವನ್ನು ತೆಗೆದುಕೊಂಡು ಆಸ್ಪತ್ರೆಗೆ ಹೋಗೋಣ. ನಡೆಯಪ್ಪ, ಆಸ್ಪತ್ರೆಗೆ ಹೋಗೋಣ.
ನಡೆ ಅಪ್ಪಾಜಿ, ಬೇಗ ಹೋಗಿ ನನ್ನ ತಾಯಿಯನ್ನು ಬದುಕಿಸಿಕೊಳ್ಳೋಣ.
ನಿಂತ್ಕೊಳ್ಳಿ ಮಾವ. ಅಂದಾಗೆ ಇವ್ರ್ಯಾರು?
ಇವನು ಬೇರೆ ಯಾರು ಅಲ್ಲ ಸರೋಜ, ರಣವಿಕ್ರಮ ನನ್ನ ಗೆಳೆಯನ ಮಗ. ಆಸ್ತಿಯಗೋಸ್ಕರ ಇವನ ತಂದೆ ತಾಯಿಗಳನ್ನು ಈ ಊರಿನ ರೌಡಿಗಳು ಕೊಂದು ಹಾಕಿದರು. ಅದಕ್ಕಾಗಿ ಅವನು 10 ವರ್ಷದ ಬಾಲಕನಿದ್ದಾಗ ಅವನನ್ನು ಕೂಡ ಕೊಂದು ಹಾಕುತ್ತಾರೆ ಎನ್ನುವ ಭಯಕ್ಕಾಗಿ ಅವನನ್ನು ಆ ಗುಡ್ಡದಲ್ಲಿರುವಂತ ಗುಡಿಸಲಲ್ಲಿ ಒಯ್ದು ಜೋಪಾನ ಮಾಡಿದೆ. ಈಗ ಬೆಳೆದು ನಿಮ್ಮ ಮುಂದೆ ಬಂದು ನಿಂತಿದ್ದಾನೆ ನೋಡು.
ಇದೇನು ಯಜಮಾನ್ರೆ, ಕೈಯಲ್ಲಿ ಸುಟ್ಕೇಸಿದೆ, ಇದರಲ್ಲಿ ಏನಿದೆ?
ಇದರಲ್ಲಿ 1 ಲಕ್ಷ ಹಣವಿದೆ ಸರೋಜ, ಆಸ್ಪತ್ರೆಗೆ ತುಂಬಬೇಕಾಗಿದೆ.
ಈ ಹಣ ನನಗೆ ಕೊಡಿ, ನಾನು ಬಂಗಾರದ ಒಡವೆಗಳನ್ನು ಮಾಡಿಸಿಕೊಳ್ಳುತ್ತೇನೆ.
ಬೇಡ ಸರೋಜ, ಬೇಡ. ನನ್ನ ಅತ್ತಿಗೆ ಹಾರ್ಟ್ ಆಪರೇಷನ್ ಇದೆ, ಅದಕ್ಕೆ ಹಣವನ್ನು ಆಸ್ಪತ್ರೆಗೆ ಕಟ್ಟಲೇಬೇಕು. ನನ್ನ ಅತ್ತಿಗೆ ಗುಣವಾಗಿ ಬಂದ ಮೇಲೆ ನಾನೇ ನಿನಗೆ ಬಂಗಾರದ ಒಡವೆಗಳನ್ನು ಮಾಡಿಸಿಕೊಡ್ತೇನೆ ಸರೋಜ.
ನಿಜವಿದೆ ಸರೋಜ ನನ್ನ ತಮ್ಮ ಹೇಳುವ ಮಾತು. ಮುಂದಿನ ವರ್ಷ ಹೊಲದ ಪೀಕ ಬಂದ ನಂತರ ನಾನೇ ನಿನಗೆ ಮೈ ತುಂಬ ಬಂಗಾರದ ಆಭರಣಗಳನ್ನು ಮಾಡಿಸುತ್ತೇನೆ ಸರೋಜ.
ಸಾಕು, ನಿಲ್ಲಿಸಿ ಮಾವ, ನನಗೆ ಹಣ ಬೇಕು ಅಷ್ಟೇ.
ಸರೋಜ, ಈ ಹಣವನ್ನು ಆಸ್ಪತ್ರೆ ಕಟ್ಟದಿದ್ದರೆ ನನ್ನ ಅತ್ತಿಗೆ ಹಣ ಬೀಳುವುದು ಖಂಡಿತ. ನಿನ್ನ ಅಧಿಕಾರ ನನ್ನ ಮುಂದೆ ಚಲಾಯಿಸಬೇಡ. ನಾನು ತಂದ ನಾಯಿ ನೀನು.
ನಾನೇನು ನಾಯಿಯಾಗಿ ಬಂದಿಲ್ಲ. ನಿಮ್ಮನ್ನು ಪ್ರೀತಿಸಿ ಮದುವೆಯಾಗಿ 10 ಎಕರೆ ಜಮೀನನ್ನು ತೆಗೆದುಕೊಂಡು ಮದುವೆಯಾಗಿ ಬಂದಿದ್ದೇನೆ.
ನೀನು ಹೇಳ್ತಾ ಇರೋ ಮಾತು ಸತ್ಯವಿದೆ ಸರೋಜವ್ವ, ಆದರೆ ನಮ್ಮ ಮನೆಯ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಬೇಕು.
ನನಗೆ ಅರ್ಥ ಅನಾಥ ಮಾತು ಹೇಳುವ ಅನಾಥ ನೋಡು, ನಾನು ಈ ಮನೆ ಯಜಮಾಂತಿ. ನನಗೆ ಬಂಗಾರದ ಒಡೆಗಳನ್ನು ಹಾಕಿಕೊಂಡು ಮೆರೆಯಬೇಕೆಂಬುದೇ ನನ್ನ ಆಸೆ.
ಸರೋಜ, ನಿನ್ನ ಆಸೆಗೆ ಸ್ವಲ್ಪ ಮಿತಿ ಇರಲಿ.
ಸಾಕು, ನಿಲ್ಲಿಸು ನಿನ್ನ ಅರ್ಥದ ಅನಾಥದ ಮಾತುಗಳನ್ನು. ನೋಡು, ನಿನಗೆ ಹೇಗೆ ತಿಳಿಯುತ್ತದೋ ಹಾಗೆ ಮಾಡು, ನನಗೆ ಹೇಗೆ ತಿಳಿಯುತ್ತದೋ ನಾನು ಹಾಗೆ ಮಾಡುತ್ತೇನೆ.
ಅಣ್ಣ, ಅವಳ ಮಾತನ್ನೇನು ಕೇಳುತ್ತಿರುವೆ ನೀನು? ಮೊದಲು ಈ ಹಣವನ್ನು ತೆಗೆದುಕೊಂಡು ಆಸ್ಪತ್ರೆ ಕಟ್ಟಿ ಬರೋಣ ನಡೆ.
ನಡೆ ವಿಕ್ರಮ, ಈ ಹಣವನ್ನು ತೆಗೆದುಕೊಂಡು ಆಸ್ಪತ್ರೆಗೆ ಹೋಗೋಣ ನಡೆಯಿರಪ್ಪ.
ನಡೆಯಪ್ಪಾಜಿ, ಬೇಗ ಹೋಗೋಣ ಬನ್ನಿ.